B B K ಹತ್ತು ಮಾಸ್ಟರ್ ಸ್ಟ್ರೋಕ್ ಕೊಟ್ಟ ಬಿಗ್ ಬಾಸ್ ವಿನ್ನರ್ಗೆ ಸಿಗುವ ಐವತ್ತು ಲಕ್ಷ ಬಹುಮಾನದಲ್ಲಿ ಇಪ್ಪತ್ತೈದು ಲಕ್ಷ ಢಮಾರ್. Bigg boss Kannada ಹತ್ತು ವೀಕ್ ಹದಿಮೂರು ಬಿಗ್ ಬಾಸ್ ಹಾಕಿದ ಹೊಸ ಬಾಂಬ್ಗೆ ಸ್ಪರ್ಧಿಗಳು ಆಘಾತಗೊಂಡಿದ್ದಾರೆ. ಅತಿ ಹೆಚ್ಚು ಮೌಲ್ಯಕ್ಕಾಗಿ ಕಿತ್ತಾಡಿದ್ದ ಸ್ಪರ್ಧಿಗಳಿಗೆ ಇದೀಗ ಬಹುಮಾನ ಹಣದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಸ್ ಆಗಿದೆ. ಸೋತಿರುವ ಹಣವನ್ನು ಹಿಂಪಡೆಯುವಲ್ಲಿ ಸ್ಪರ್ಧಿಗಳು ಯಶಸ್ವಿಯಾಗ್ತಾರಾ? ಹೈಲೈಟ್ಸ್. ಸ್ಪರ್ಧಿಗಳಿಗೆ ಬಿಗ್ ಶಾಕ್ ಕೊಟ್ಟ ಬಿಗ್ ಬಾಸ್. ಕ್ಯಾಶ್ ಪ್ರೈಸ್ನಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಸ್. ಇಪ್ಪತ್ತೈದು ಲಕ್ಷ ಮರಳಿ ಪಡೆಯಲು ಸ್ಪರ್ಧಿಗಳಿಗೆ ಇದೆ ಚಾನ್ಸ್. Bigg boss Kannada ಹತ್ತು ಕಾರ್ಯಕ್ರಮದಲ್ಲಿ ಹದಿಮೂರನೇ ವಾರ ಚಾಲ್ತಿಯಲ್ಲಿದೆ. ಗ್ರ್ಯಾಂಡ್ ಫಿನಾಲೆಗೆ ನಾಲ್ಕು ವಾರಗಳು ಬಾಕಿ ಇವೆ. ಈ ಬಾರಿ ವಿಜೇತರಿಗೆ ಐವತ್ತು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಫಿಕ್ಸ್ ಆಗಿತ್ತು. ಆದ್ರೀಗ ಈ ಕ್ಯಾಶ್ ಪ್ರೈಸ್ಗೆ ಸಂಬಂಧಿಸಿದಂತೆ ಬಿಗ್ ಬಾಸ್ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕೊಟ್ಟಿರುವ ಬಿಗ್ ಡೋಸ್ನಿಂದಾಗಿ ಐವತ್ತು ಲಕ್ಷ ರೂಪಾಯಿ ಬಹುಮಾನ ಹಣದಲ್ಲಿ ಅದಾಗಲೇ ಇಪ್ಪತ್ತೈದು ಲಕ್ಷ ಡಮಾರಾಗಿದೆ. ಹೊಸ ವರ್ಷ ಹೊಸ ಲೆಕ್ಕ ಆರಂಭಿಸಿದ ಬಿಗ್ ಬಾಸ್. ಬಿಗ್ ಬಾಸ್ ಮನೆಯಲ್ಲಿ ಹೊಸ ವರ್ಷವೇ ಹೊಸ ಗದ್ದಲಕ್ಕೆ ನಾಂದಿ ಹಾಡಲಾಗಿದೆ. ಹದಿಮೂರನೇ ವಾರದ ಆರಂಭದಲ್ಲೇ ಸದ್ಯ ಇರುವ ಒಂಬತ್ತು ಸ್ಪರ್ಧಿಗಳ ಪೈಕಿ ಗೆಲುವಿನ ಕಿರೀಟಕ್ಕೆ ಮುತ್ತಿಟ್ಟು ಐವತ್ತು ಲಕ್ಷ ರೂಪಾಯಿಗೆ ವಾರಸುದಾರರಾಗುವುದು ಒಬ್ಬರೇ. ಈ ಸೀಸನ್ನ ವಿಜೇತರಿಗೆ ಸಿಗುವ ಒಟ್ಟು ಮೊತ್ತಕ್ಕೆ ನೀವೆಲ್ಲರೂ ಸಮಾನ ಹಕ್ಕುದಾರರೇ. ಆದರೆ ನಿಮ್ಮ ವೈಯಕ್ತಿಕ ನಿಲುವಿನ ಅನುಸಾರ ಇಲ್ಲಿಯವರೆಗಿನ ಆಟದಲ್ಲಿ ನಿಮ್ಮ ಪಾಲು ಎಷ್ಟು ಎಂದು ತಿಳಿದುಕೊಳ್ಳುವ ಉದ್ದೇಶದಿಂದ ಈ ವಾರದ ದಿನಸಿ ಚಟುವಟಿಕೆಯನ್ನು ನೀಡಲಾಗುತ್ತಿದೆ ಎಂದು ಬಿಗ್ ಬಾಸ್ ಘೋಷಿಸಿದರು. ಸ್ಥಾನ ಮಾನ. Bigg boss Kannada ಹತ್ತು ವಿನ್ನರ್ಗೆ ನೀಡಲಾಗುವ ಐವತ್ತು ಲಕ್ಷ ರೂಪಾಯಿ ಬಹುಮಾನ ಹಣವನ್ನು ಒಂಬತ್ತು ಸ್ಪರ್ಧಿಗಳು ಇರುವ ಕಾರಣ ಒಂಬತ್ತು ಬೇರೆ ಬೇರೆ ಮೌಲ್ಯಗಳಲ್ಲಿ ವಿಂಗಡಿಸಲಾಗಿದೆ. ಒಂಬತ್ತು ಫಲಕಗಳು ಒಂಬತ್ತು ಬೇರೆ ಬೇರೆ ಮೌಲ್ಯಗಳನ್ನು ಪ್ರತಿನಿಧಿಸುತ್ತವೆ. ಇಲ್ಲಿಯವರೆಗಿನ ಆಟದಲ್ಲಿ ತಮ್ಮ ಸ್ಥಾನ, ಮಾನ, ಮೌಲ್ಯ ಏನು ಎಂಬುದರ ಬಗ್ಗೆ ಸ್ಪರ್ಧಿಗಳು ತಮ್ಮ ವೈಯಕ್ತಿಕ ನಿಲುವು ವ್ಯಕ್ತಪಡಿಸಿ ಆ ಮೌಲ್ಯದ ಫಲಕ ಇತರರ ಸಮ್ಮತಿಯ ಮೇರೆಗೆ ತಮ್ಮದಾಗಿಸಿಕೊಳ್ಳಬೇಕು. ಪ್ರತಿಯೊಬ್ಬರೂ ಈ ಮನೆಗೆ ನೀಡಿದ ಕೊಡುಗೆ, ವೀಕ್ಷಕರಿಗೆ ನೀಡಿದ ಮನರಂಜನೆ, ಆಟದಲ್ಲಿ ಪ್ರದರ್ಶನ, ತಮ್ಮನ್ನು ತಾವು ತೊಡಗಿಸಿಕೊಂಡ ರೀತಿಯ ಆಧಾರದ ಮೇಲೆ ಚರ್ಚಿಸಿ ಒಂದು ನಿಲುವಿಗೆ ಬರಬೇಕು. ನೆನಪಿರಲಿ, ನಿಮ್ಮ ಸ್ಥಾನ, ನಿಮ್ಮ ಮಾನ, ನಿಮ್ಮ ನಿರ್ಧಾರ ನಿಮ್ಮ ಕೈಯಲ್ಲಿದೆ ಎಂದು ಎಲ್ಲಾ ಸ್ಪರ್ಧಿಗಳಿಗೂ ಬಿಗ್ ಬಾಸ್ ಸೂಚಿಸಿದರು. ಆಗ ಚರ್ಚೆ, ವಾದ, ವಿವಾದ, ವಾಗ್ವಾದ ಆರಂಭವಾಯಿತು. ಇಪ್ಪತ್ತು ಲಕ್ಷ ಮೌಲ್ಯದ ಫಲಕಕ್ಕಾಗಿ ವಾಕ್ಸಮರ ನಡೆಯಿತು.
ಕೊನೆಗೆ ಬಹುಮತದ ಆಧಾರದ ಮೇಲೆ ಇಪ್ಪತ್ತೈದು ಸಾವಿರ ವರ್ತೂರು ಸಂತೋಷ್, ಐವತ್ತು ಸಾವಿರ ಡ್ರೋನ್ ಪ್ರತಾಪ್, ಎಪ್ಪತ್ತೈದು ಸಾವಿರ ಮೈಕಲ್, ಒಂದು ಲಕ್ಷ ತನಿಷಾ, ಎರಡು ಲಕ್ಷ ನಮ್ರತಾ, ಮೂರು ಪಾಯಿಂಟ್ ಐವತ್ತು ಲಕ್ಷ ಕಾರ್ತಿಕ್, ಏಳು ಲಕ್ಷ ಸಂಗೀತ, ಹದಿನೈದು ಲಕ್ಷ ವಿನಯ್, ಇಪ್ಪತ್ತು ಲಕ್ಷ ತುಕಾಲಿ ಸಂತು ಫಲಕಗಳನ್ನು ತಮ್ಮದಾಗಿಸಿಕೊಂಡರು. ಈ ವೇಳೆ ಅಸಮಾಧಾನ ಭುಗಿಲೆದ್ದಿತು. ವೋಟಿಂಗ್ ಮೂಲಕ ಫಲಕಗಳನ್ನು ನೀಡಿದ್ದಕ್ಕೆ ಕೆಲ ಸ್ಪರ್ಧಿಗಳು ರೊಚ್ಚಿಗೆದ್ದರು. ವೋಟಿಂಗ್ ಸರಿಯಾಗಿ ನಡೆಯಲಿಲ್ಲ, ವೋಟಿಂಗ್ ವೇಳೆ ಕೆಲವರು ಕೆಲವರನ್ನ ಮರೆತು ಹೋದರು ಎಂಬ ವಾದ ಶುರುವಾಯಿತು. ಹುಚ್ಚನ ಮದುವೆಲಿ ಉಂಡೋನೇ ಜಾಣ ಎಂದು ಡ್ರೋನ್ ಪ್ರತಾಪ್ ವೋಟಿಂಗ್ ಬಗ್ಗೆ ಕಾಮೆಂಟ್ ಮಾಡಿದರು. ಇದು ಬುಲ್ಶಿಟ್ ವೋಟಿಂಗ್ ಎಂದು ನಮ್ರತಾ ಕೂಗಾಡಿದರು. ಇದೇ ಮೌಲ್ಯಗಳ ಆಧಾರದ ಮೇಲೆ ನಾಮಿನೇಷನ್ ಅಧಿಕಾರ. ಈ ವಾರ ನಾಮಿನೇಷನ್ ಮಾಡುವ ಅಧಿಕಾರ ಕೇವಲ ಐದು ಸ್ಪರ್ಧಿಗಳಿಗೆ ನೀಡಲಾಗಿತ್ತು. ಅಧಿಕ ಮೌಲ್ಯ ಹೊಂದಿದ್ದ ತುಕಾಲಿ ಸಂತು, ವಿನಯ್, ಸಂಗೀತ, ಕಾರ್ತಿಕ್, ನಮ್ರತಾ ನಾಮಿನೇಟ್ ಮಾಡುವ ಅಧಿಕಾರ ಪಡೆದರು. ಮೌಲ್ಯದಿಂದ ಆರಂಭವಾದ ಈ ವಾರ ಸ್ಪರ್ಧಿಗಳು ಎಲ್ಲದಕ್ಕೂ ಬೆಲೆ ತೆರಲೇಬೇಕಾಗುತ್ತದೆ ಎಂದು ಇದೇ ವೇಳೆ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಎಚ್ಚರಿಸಿದರು. ಐದು ಸುತ್ತುಗಳಲ್ಲಿ ನಾಮಿನೇಷನ್ ಪ್ರಕ್ರಿಯೆ. ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಐದು ಸುತ್ತುಗಳಲ್ಲಿ ನಡೆಯಿತು. ಮೊದಲನೇ ಸುತ್ತಿನಲ್ಲಿ ವರ್ತೂರು ಸಂತೋಷ್, ಎರಡನೇ ಸುತ್ತಿನಲ್ಲಿ ಡ್ರೋನ್ ಪ್ರತಾಪ್, ಮೂರನೇ ಸುತ್ತಿನಲ್ಲಿ ಮೈಕಲ್, ನಾಲ್ಕನೇ ಸುತ್ತಿನಲ್ಲಿ ಕಾರ್ತಿಕ್, ಐದನೇ ಸುತ್ತಿನಲ್ಲಿ ತುಕಾಲಿ ಸಂತು ನಾಮಿನೇಟ್ ಆದರು. ಬೆಲೆ ತೆರಬೇಕು. ಈ ವಾರ Varthur Santosh, Tukali Santhu, Drone Pratap, Michael, Karthik nominate ಆದರು. ನಾಮಿನೇಟ್ ಆದ ಐವರು ಸ್ಪರ್ಧಿಗಳ ಒಟ್ಟು ಮೌಲ್ಯ ಇಪ್ಪತ್ತೈದು ಲಕ್ಷ. ಮೌಲ್ಯದಿಂದ ಆರಂಭವಾದ ಈ ವಾರ ಸ್ಪರ್ಧಿಗಳು ಎಲ್ಲದಕ್ಕೂ ಬೆಲೆ ತೆರಲೇಬೇಕಾಗುತ್ತದೆ ಎಂದು ಮೊದಲೇ ಬಿಗ್ ಬಾಸ್ ಹೇಳಿದ್ದರಿಂದ bigg boss kannada ಹತ್ತು ಸೀಸನ್ ವಿಜೇತರಿಗೆ ಮೀಸಲಾಗಿದ್ದ ಐವತ್ತು ಲಕ್ಷ ರೂಪಾಯಿ ಬಹುಮಾನ ಹಣದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನು ಮೈನಸ್ ಮಾಡಲಾಯಿತು. ಸದ್ಯ ಸ್ಪರ್ಧಿಗಳ ಪೈಕಿ ಉಳಿದಿರುವುದು ಇಪ್ಪತ್ತೈದು ಲಕ್ಷ ರೂಪಾಯಿ ಮಾತ್ರ. ಮರಳಿ ಪಡೆಯಲು ಟಾಸ್ಕ್ಗಳಿವೆ. ಸಮಥಿಂಗ್ ಸ್ಪೆಷಲ್ ಬಹಳ ಮಜವಾಗಿದೆ ಅಲ್ವೇ? ಕಳೆದುಕೊಂಡಿದ್ದನ್ನು ಗಂಭೀರವಾಗಿ ಪರಿಗಣಿಸುತ್ತಿರುವ ಕೆಲವರು ಎದೆಗುಂದುವ ಅವಶ್ಯಕತೆ ಇಲ್ಲ. ಇಪ್ಪತ್ತೈದು ಲಕ್ಷ ರೂಪಾಯಿ ಮತ್ತೆ ಗಳಿಸುವ ಸಲುವಾಗಿ ಈ ವಾರದ ಟಾಸ್ಕ್ಗಳು ರೂಪುಗೊಂಡಿವೆ. ಈ ವಾರ ನಡೆಯಲಿರುವ ಒಂದೊಂದು ಟಾಸ್ಕ್ಗೂ ಒಂದೊಂದು ಮೌಲ್ಯ ನಿಗದಿ ಮಾಡಲಾಗಿದೆ. ಸ್ಪರ್ಧಿಗಳು ಟಾಸ್ಕ್ ಗೆದ್ದು ಈಗಾಗಲೇ ಸೋತಿರುವ ಮೌಲ್ಯವನ್ನು ಮರಳಿ ಪಡೆಯಬಹುದು. ವಾರದ ಅಂತ್ಯದಲ್ಲಿ ಈ ಮನೆಯ ಖಾತೆಯಲ್ಲಿ ಉಳಿಯುವ ಅಷ್ಟು ಮೊತ್ತ ಈ ಸೀಸನ್ನ ವಿಜೇತರ ಪಾಲಾಗುತ್ತದೆ. ವಿಜೇತರಿಗೆ ಸಿಗುವ ಬಹುಮಾನದ ಮೊತ್ತ ಎಷ್ಟು ಎಂಬುದು ನಿಮ್ಮ ಕೈಯಲ್ಲೇ ಇದೆ ಎಂದು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ತಿಳಿಸಿದ್ದಾರೆ.